Hi friends, welcome back to Shreyamanu YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಮಾತಾಡಬೇಕು ಅಂತ ಹೊರಟಿದ್ದೀನಿ ಅಂದರೆ, ಸಿಕ್ಸ್ ಮಂತ್ಸ್ ಬೇಬಿಗೆ ಸಾಲಿಡ್ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ನಾವು ಯಾವ್ಯಾವೆಲ್ಲ ಪ್ರಿಕಾಷನ್ಸ್ ತೊಗೊಳ್ಬೇಕು ಮತ್ತು ಪ್ರಾಡಕ್ಟ್ಸ್ ತೊಗೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒಂದು ಏನು ಅಂದರೆ ಬೆಳ್ಳಿ ಬಟ್ಲು ಮತ್ತು ಚೊಂಬು ಮತ್ತು ಸ್ಪೂನು. ಸ್ಪೂನ್, ಬೆಳ್ಳಿ ಬಟ್ಲು, ಚೊಂಬು. ಈ ಸೆಟ್ ಫುಲ್ ನನ್ನ ಮಗನ ನಾಮಕರಣದಲ್ಲಿ ಗಿಫ್ಟ್ ಬಂದಿರೋದು, ನಾನು ತೊಗೊಂಡಿರೋದಲ್ಲ. ಬೆಳ್ಳಿ ಬಟ್ಲಲ್ಲಿ ಊಟ ಮಾಡಿಸೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಸಹ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ನೀವು ಚೆಕ್ ಮಾಡಿ. ಮತ್ತು ಇದೊಂದು ಪುಟಾಣಿ ಬಾಣಲಿ, ಇದು ಮಗುಗೆ ಅಂತಲೇ ಸಪ್ರೇಟಾಗಿ ನಾನು ತೆಗೆಸ್ಕೊಂಡಿರೋದು. ಮನೆಯಲ್ಲೇ ಇರೋ ಬಾಣಲಿಯಲ್ಲಿ ಮಾಡಬಾರ್ದು, ಯಾಕಂದರೆ ನಾವು ಅದರಲ್ಲಿ ಡೀಪ್ ಫ್ರೈ ಮಾಡಿರ್ತೀರಿ ಮತ್ತು ಒಗ್ಗರಣೆ ಎಲ್ಲ ಹಾಕಿರ್ತೀರಿ, ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ. ಅದರಲ್ಲಿ ಕುಕ್ ಮಾಡೋದ್ರಿಂದ ಮತ್ತೆ ಅದರಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಎಣ್ಣೆ ಅದರಲ್ಲಿ ಬಳಸ್ಕೊಳ್ಬೇಡಿ. ಈ ಚಿಕ್ಕದೊಂದು ಪುಟಾಣಿ ತೊಗೊಳ್ರಿ. ಮತ್ತು ಇದೊಂದು ಸ್ಟೀಮರ್. ಸ್ಟೀಮರ್ ಯಾಕೆ ತೊಗೊಂಡಿದ್ದೀನಿ ಅಂದರೆ ಮಕ್ಕಳಿಗೆ ವೆಜಿಟೇಬಲ್ಸ್ ಎಲ್ಲ ಸ್ಟೀಮ್ ಮಾಡಬೇಕಾಗುತ್ತಲ್ವಾ, ಹಾಗಾಗಿ ಪುಟಾಣಿದೊಂದು ಸ್ಟೀಮರ್ ತೊಗೊಂಡಿದ್ದೀನಿ. ಮಗುಗೆ ಅಂತಲೇ ಸಪ್ರೇಟಾಗಿ ತೊಗೊಂಡಿರೋದು. ನಾನೀಗ ತೋರಿಸ್ತಾ ಇರೋದೆಲ್ಲ ಮಗುಗೆ ಅಂತಲೇ ಸಪ್ರೇಟಾಗಿ ತೊಗೊಂಡಿರೋ ಪ್ರಾಡಕ್ಟ್ಸ್ ಇವೆಲ್ಲ. ಏನು ಜಾಸ್ತಿ ಬಜೆಟಲ್ಲಿ ಏನು ಆಗಲ್ಲ, ಇದು ಕಮ್ಮಿ ಬಜೆಟಲ್ಲೇ ಆಗುತ್ತೆ. ಮಕ್ಕಳಿಗೆ ಸಪ್ರೇಟಾಗಿ ತಿನ್ನಿಸೋದ್ರಿಂದ ಹೈಜಿನಿಕ್ ಆಗಿ ಇರುತ್ತೆ ಮತ್ತು ಮಕ್ಕಳಿಗೆ ಹೆಲ್ದಿಯಾಗಿ ಸಹ ಇರುತ್ತೆ. ಒಂದು ಸ್ಮ್ಯಾಶರ್ ಮತ್ತು ವಿಸ್ಕರ್. ಸ್ಮ್ಯಾಶರ್ ಏನಕ್ಕೆ ಅಂತಂದರೆ ನಾವು ವೆಜಿಟೇಬಲ್ಸ್ ಎಲ್ಲ ಬಾಯ್ಲ್ ಮಾಡಿ ಮಕ್ಳಿಗೆ ಕೊಡ್ತೀರಲ್ಲ, ಆಗ ಸ್ಮ್ಯಾಶ್ ಮಾಡಿ ತಿನ್ನಿಸ್ಬೇಕು. ಹಾಗಾಗಿ ವಿಸ್ಕರ್ ಸರಿ ಎಲ್ಲ ಮಾಡ್ತೀರಲ್ವ ನಾವು, ಅದಕ್ಕೆ ಯೂಸ್ ಆಗುತ್ತೆ. ಇವೆರಡು ಒಂದೊಂದು. ಮತ್ತು ಇದೊಂದು ಚಾಪರ್. ಚಾಪರ್ ಇದು ಬೇಕು ಅಂದರೆ ತೊಗೊಳ್ಬೋದು, ಇಲ್ಲಾಂದರೆ ನೀವು ಬೇಡ ಅಂದರೆ ಸ್ಕಿಪ್ ಸಹ ಮಾಡ್ಕೊಳ್ಬೋದು. ಇದು ಎಲ್ಲ ನನ್ನ ಪರ್ಸ್ನಲ್ ಒಪಿನಿಯನ್. ನಿಮಗೆ ಇವೆಲ್ಲ ಬೇಕು ಅಂದರೆ ಬೈ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಮತ್ತು ಅವ್ರು ಹೇಳಿದ್ರು ಅಂತ ಎಲ್ಲ ಬೈ ಮಾಡಬೇಡಿ ನೀವು. ಎರಡು ಒಂದು ಪುಟಾಣಿ ಜಾರ್ಗಳು ತರಿಸಿದ್ದೀನಿ ನೋಡಿ. ಇದು ಪುಟಾಣಿ ಜಾರ್ಗಳು. ಇವೇನಕ್ಕೆ ಅಂತಂದರೆ ನಾವು ಜೀರಿಗೆ ಪುಡಿ ಮತ್ತು ಮೆಣಸಿನ ಪುಡಿನ ಸರಿಯಲ್ಲಿ ಮತ್ತು ಕಿಚಡಿ ಏನಾದರೂ ಮಾಡಿದಾಗ ಮಗುಗೆ ಬಳಸ್ಕೊಳ್ಬೋದು. ನಾನು ಎರಡು ತರಿಸ್ಕೊಂಡಿದ್ದೀನಿ ಮನೆಗೆ ಅಂತ ಹೇಳಿ ಆರು ಏಳು ತರಿಸಿದ್ದೀನಿ. ಅಂದರೆ ಎರಡು ಮಗುಗೆ ಅಂತಲೇ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ ನಾನು. ಉಪ್ಪು ಮಾತ್ರ ಮಕ್ಕಳಿಗೆ ಒಂದು ವರ್ಷದವರೆಗೂ ಕೊಡಬಾರ್ದು. ಹಾಗಾಗಿ ಒಂದರಲ್ಲಿ ಮೆಣಸಿನ ಪುಡಿ, ಒಂದರಲ್ಲಿ ಜೀರಿಗೆ ಪುಡಿ ಮಾಡೋದಕ್ಕೆ ನಾನು ಇದನ್ನು ಬಳಸ್ಕೊತೀನಿ. ನೋಡಿ, ಕಂಟೈನರ್ಸ್ಗಳು ತೊಗೊಂಡಿದ್ದೀನಿ. ಇದು ಸರಿ ಎಲ್ಲ ಮಾಡ್ತಿರುವಾಗ ಪುಡಿ ನಾವು ಅದನ್ನು ಸ್ಟೋರ್ ಮಾಡೋದಕ್ಕೆ ತರಿಸ್ಕೊಂಡಿರೋದು ನಾನು. ನೋಡಿ, ಏರ್ ಟೈಟಲ್ಲಿ ಇರಬೇಕು, ಲೂಸಲ್ಲಿ ಇರಬಾರ್ದು, ಏರ್ ಟೈಟ್ ಇರಬೇಕು. ನಾನು ಈ ರೆಸಿಪೀಸ್ನೆಲ್ಲ ನಾನು ನನ್ನ ಯೂಟ್ಯೂಬ್ ಚಾನಲ್ಲಿ ಸಹ ಅಪ್ಲೋಡ್ ಮಾಡ್ತೀನಿ. ಮತ್ತು ಇನ್ನೊಂದು ಇನ್ಸ್ಟಾಗ್ರಾಮ್ I D ಇದೆ, ಅದರಲ್ಲೂ ಸಹ ಅಪ್ಲೋಡ್ ಮಾಡ್ತೀನಿ. ಸಿಕ್ಸ್ ಮಂತ್ಸ್ ಬೇಬಿಗೆ ಯಾವ್ಯಾವ ರೀತಿ ಫುಡ್ ತಿನ್ನಿಸ್ಬೇಕು ಮತ್ತು ಅದರಲ್ಲಿರೋ ಬೆನಿಫಿಟ್ಸ್ ಏನು ಎಲ್ಲನೂ ನನ್ನ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಡಿ, ನಾನು ಪುಟಾಣಿ ಹೂವು ತಗೋ ತರಿಸ್ಕೊಂಡಿದ್ದೀನಿ. ಇವೊಂದು ನಾಲ್ಕು, ಅವೊಂದು ನಾಲ್ಕು ತರಿಸ್ಕೊಂಡಿದ್ದೀನಿ. ಈ ರೀತಿ ಪುಡಿ ಎಲ್ಲ ಮಾಡಿ ನಾವು ಸ್ಟೋರ್ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಡ್ರೈ ಫ್ರೂಟ್ಸ್ ಮತ್ತು ಮೊಳಕೆ ಕಾಳಿಂದು ಪುಡಿ ಅವೆಲ್ಲ ಹಾಕೊಳ್ಳೋಕ್ಕೆ ಅಂತ ಈ ಕಂಟೈನರ್ನ ತರಿಸ್ಕೊಂಡಿರೋದು ನಾನು. ಏರ್ ಟೈಟ್ ಇರಬೇಕು, ಇದು ಏರ್ ಟೈಟ್ ಕಂಟೈನರ್ಸ್. ನಾನು ಇವಾಗ ತೋರಿಸಿರೋ ಎಲ್ಲ ಪ್ರಾಡಕ್ಟ್ಸು ಸಹ ನಾನು ಆನ್ಲೈನಲ್ಲೇ ಬುಕ್ ಮಾಡಿ ತರಿಸ್ಕೊಂಡಿರೋದು. ತುಂಬ ಅಂದರೆ ತುಂಬ ಆಫರ್ಡಬಲ್ ಪ್ರೈಸಲ್ಲಿ ಸಿಗಿದೆ. ಮತ್ತು ಇದು ಒಂದು ಮಾತ್ರ ನನಗೆ ಗಿಫ್ಟ್ ಬಂದಿರೋದು, ಮತ್ತು ಎಲ್ಲ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ನಿಮಗೆ ಲಿಂಕ್ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಲಿಂಕ್ ಸೆಂಡ್ ಮಾಡ್ತೀನಿ. ನಾನು ತೋರಿಸಿರೋ ಪ್ರಾಡಕ್ಟ್ಸನ್ನ ನೀವು ತೊಗೊಳ್ಬೇಕು ಅಂತ ಏನೂ ಇಲ್ಲ. ನಾನು ಯಾವ ಪ್ರಾಡಕ್ಟ್ಸ್ ತೊಗೊಂಡಿದ್ದೀನಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ನಾಯ್ಸ್ ಇದೆ.
ಈಗ ಬನ್ನಿ ಯಾವ್ಯಾವ ಪ್ರಿಕಾಷನ್ಸ್ ತೊಗೊಳ್ಬೇಕು ಅಂತ ಹೇಳ್ತೀನಿ. ಮಗುಗೆ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಯಾವುದೇ ರೀತಿ ಫುಡ್ ತಿನ್ನಿಸ್ಬಾರ್ದು. ನಾನಂತೂ ನನ್ನ ಮಗನಿಗೆ ಯಾವುದೇ ರೀತಿ ಫುಡ್ ತಿನ್ನಿಸಿಲ್ಲ. ವಿಡಿಯೋ ನ್ಯೂ ಮಾಮ್ಸ್ಗಂತೂ ತುಂಬ ಯೂಸ್ ಆಗುತ್ತೆ. ನ್ಯೂ ಮಾಮ್ಸ್ಗೆ ಮಕ್ಳಿಗೆ ಏನು ತಿನ್ನಿಸ್ಬೇಕು, ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ತುಂಬ ಟೆನ್ಷನ್ ಇರುತ್ತೆ. ನಿಮ್ಮ ಗ್ರೂಪಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ನ್ಯೂ ಮಾಮ್ಸ್ ಇದ್ದರೆ ಅವ್ರಿಗೆ ಸೆಂಡ್ ಮಾಡಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಪ್ಲೀಸ್ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಕಮೆಂಟ್ ಮಾಡಿ ಯಾವ ರೀತಿ videos ಬೇಕು ಮತ್ತು ಯಾವ ರೀತಿ ವ್ಲಾಗ್ಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾವು ಸಾಲಿಡ್ ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಅಂತಂದರೆ ನಮ್ಮ ಮಗು ಕುತ್ಕೊಳೋ ಸ್ಟೇಜಲ್ಲಿರಬೇಕು, ಆಗ ಸ್ಟಾರ್ಟ್ ಮಾಡಬೇಕು. ಐದರ್ ಅದು ಸಪೋರ್ಟ್ ಕೊಟ್ಟು ಕುತ್ಸಿದ್ರೆ ಅದು ಕುತ್ಕೊಳ್ಬೇಕು, ಇಲ್ಲ ಅಂದರೆ ಅದೇ ಕುತ್ಕೊಳ್ಬೇಕು. ಅಲ್ಲಿವರೆಗೂ ನಾವು ಸಾಲಿಡ್ ಸ್ಟಾರ್ಟ್ ಮಾಡಬಾರ್ದು. ಮತ್ತು ನಾವು ಊಟ ಮಾಡಿಸ್ಬೇಕು ಅಂದರೆ ಅದು ಕುತ್ಕೊಂಡಿರಬೇಕು, ಕುತ್ಕೊಂಡು ಊಟ ಮಾಡಿಸ್ಬೇಕು. ಯಾವುದೇ ಕಾರಣಕ್ಕೂ ಮಲ್ಕೊಂಡೆಲ್ಲ ಊಟ ಮಾಡಿಸ್ಬೇಡಿ. ನಮ್ಮಲ್ಲಿ ಆ ಪದ್ಧತಿ ಜಾಸ್ತಿ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಮಲ್ಕೊಂಡು ಊಟ ಮಾಡಿಸೋದ್ರಿಂದ ಮಕ್ಕಳಲ್ಲಿ ಗಂಟ್ಲಿಗೆ ಸಿಕ್ಕಾಕೊಂಡು ಚೋಕಿಂಗ್ ಹಜಾರ್ಡ್ ಆಗುತ್ತೆ. ಹಾಗಾಗಿ ಮಗುಗೆ ಸಾಲಿಡ್ ಸ್ಟಾರ್ಟ್ ಮಾಡಿದ್ದೀರಿ ಅಂದಿದ ತಕ್ಷಣವೇ ನಾವು ಒಂದಿನಕ್ಕೆ ಎರಡು ಸಲ ಮೂರು ಸಲ ಎಲ್ಲ ಊಟ ಮಾಡಿಸ್ಬಾರ್ದು. ಒಂದಿನಕ್ಕೆ ಒಂದು ಸಲ ಮಾತ್ರ ಊಟ ಮಾಡಿಸ್ಬೇಕು. ಅದು ಸ್ವಲ್ಪ ಪ್ರಮಾಣದಲ್ಲಿ ತಿನ್ನಿಸ್ಬೇಕು. ಯಾವುದೇ ಕಾರಣಕ್ಕೂ ಬಟ್ಲು ತುಂಬ ಮಗು ಊಟ ತಿನ್ನಬೇಕು ಅಂತ ಫೋರ್ಸ್ ಮಾಡಿ ಎಲ್ಲ ಫೀಡ್ ಮಾಡಬೇಡಿ ಮಕ್ಕಳಿಗೆ. ಮಕ್ಕಳಿಗೆ ಊಟ ಅಂದ್ರೇ ಅಲರ್ಜಿ ಆಗಿಬಿಡುತ್ತೆ ಆಗ ಆವಾಗ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾವು ಮಕ್ಕಳಿಗೆ ಒಂದು ಫುಡ್ ಏನಾದರೂ ಇಂಟ್ರಡ್ಯೂಸ್ ಮಾಡಿದ್ದೀರಿ ಅಂದರೆ ಅದು ಮಕ್ಕಳಿಗೆ ಅಲರ್ಜಿ ಆಗುತ್ತೋ ಇಲ್ವೋ ಅಂತ ಒಂದು ಫುಡ್ನ ಟೂ ಟು ತ್ರೀ ಟೈಮ್ಸ್ ಕೊಟ್ಟು ಚೆಕ್ ಮಾಡಿ ನೋಡಬೇಕು. ಮಕ್ಳಿಗೆ ಯಾವುದೇ ರೀತಿ ಅಲರ್ಜಿ ಆಗಿಲ್ಲ ಅಂತಂದರೆ ನಾವು ಆ ಫುಡ್ನ ಕಂಟಿನ್ಯೂ ಮಾಡಬೇಕು. ಮತ್ತು ಯಾವುದೇ ರೀತಿ ಹೊಸ ಫುಡ್ನ ನಾವು ಇನ್ಕ್ಲೂಡ್ ಮಾಡ್ತೀರಿ ಮಕ್ಳ ಡಯಟಲ್ಲಿ ಅಂತಂದರೆ ಅದು ಮಧ್ಯಾಹ್ನ ಅಥವಾ ಬೆಳಗ್ಗೆ ತಿನ್ನಿಸಿ, ಆಗ ಅಲರ್ಜಿ ರಿಯಾಕ್ಷನ್ ಯಾವ ಆಗುತ್ತೆ ಅಂತ ಗೊತ್ತಾಗುತ್ತೆ. ಈ ವಿಡಿಯೋ ಕಂಪ್ಲೀಟಾಗಿ ನನ್ನ ಒಪಿನಿಯನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನು ಮಾಡಿದ ಥರನೇ ನೀವು ಮಾಡಬೇಕು ಅಂತ ಏನೂ ಇಲ್ಲ. ನಾನು ಯಾವ ರೀತಿ ತಿಳ್ಕೊಂಡಿದ್ದೀನಿ, ಸರ್ಚ್ ಮಾಡಿದಾಗ ಮತ್ತು ಡಾಕ್ಟರ್ ಕನ್ಸಲ್ಟ್ ಮಾಡಿದಾಗ ನನಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ನಾನು ನಿಮಗೆ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಹೊರತು ನಾನು ಯಾವುದೇ ರೀತಿ ಡಾಕ್ಟರ್ ಅಂತೂ ಅಲ್ವೇ ಅಲ್ಲ. ನಾಳೆ ಮತ್ತೊಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you for watching. Bye.